ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? ನಾನು ನಿಮ್ಮ ಸುಜಾತ ಮಲ್ನಾಡ್. ಎಲ್ಲರ ಮನೇಲೂ ಯುಗಾದಿ ಹಬ್ಬ ಹೇಗೆ ಮಾಡಿದ್ರಿ? ನಮ್ಮ ಮನೇಲೂ ಕೂಡ ಯುಗಾದಿ ಹಬ್ಬನ ತುಂಬ ಚೆನ್ನಾಗಿ ಆಚರಣೆ ಮಾಡಿದ್ವಿ. ಅದರ ಪುಟ್ಟ ವಿಡಿಯೋನ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಬಂದಿದ್ದೀನಿ. ಎಲ್ಲರಿಗೂ ಈ ಯುಗಾದಿ ಹಬ್ಬ ಶುಭವನ್ನು ತರಲಿ ಅಂತ ಹೇಳ್ತಾ, ಹಾಗೆಯೇ ನೀವೇನಾದರೂ ನನ್ನ ಚಾನಲ್ನ ಮೊದಲನೇ ಸಲ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ಯುಗಾದಿ ಹಬ್ಬ ಆಗಲಿ ಯಾವ ಹಬ್ಬ ಆಗಲಿ ಮೊದಲು ಪ್ರಾರಂಭವಾಗಿದೆ ಮನೆ ಕ್ಲೀನಿಂಗಿಂದ ಹಿಡಿದು. ಮನೆ ಸ್ವಚ್ಛವಾಗಿದ್ದರೆ ಖಂಡಿತವಾಗ್ಲೂ ಒಂದು ಹಬ್ಬ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. ಹಾಗೆಯೇ ನಾನು ಕೂಡ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಧೂಳು ಗೂಳು ಎಲ್ಲ ಕೊಡವಿ ಮನೆಯಲ್ಲೆಲ್ಲ ಶುಭ್ರ ಮಾಡಿ ಚೆನ್ನಾಗಿ ಕಾಣೋ ಹಾಗೆ ಮಾಡಿದೆ. ಹಾಗೆಯೇ ನಂತರ ನಾವು ಕೂಡ ಚೆನ್ನಾಗಿ ಹಬ್ಬಕ್ಕೆ ರೆಡಿ ಆಗಬೇಕಲ್ಲ, ಅದಕ್ಕೋಸ್ಕರ ಹೆಣ್ಮಕ್ಳಿಗಂತೂ ಸೀರೆ ಅಂದರೆ ತುಂಬಾ ಇಷ್ಟ. ಅದು ಹಬ್ಬ ಬಂತಂದರೆ ಸೀರೆ ಉಡದೆ ಹಬ್ಬ ಮಾಡೋಕ್ಕಾಗುತ್ತಾ? ನನಗೂ ಕೂಡ ಈ ಬಣ್ಣದ ಸೀರೆ ತುಂಬ ಇಷ್ಟ ಆಗಿತ್ತು, ಇದನ್ನೇ ಉಟ್ಕೊಳ್ಳೋಣ ಅಂತ ಹಬ್ಬದ ಮುಂಚಿನ ದಿನವೇ ತೆಗೆದಿಟ್ಕೊಂಡೆ. ಹೊಸ ವರ್ಷ ಬಂದಾಗ
ಹೊಸ ಸೀರೆ ಅಥವಾ ಹೊಸ ಬಟ್ಟೆ ಹಾಕ್ಕೊಂಡು ಹಬ್ಬ ಮಾಡೋದೇ ತುಂಬ ಖುಷಿ ಅಂತ ಹೇಳ್ಬೋದು.
ಹಾಗೆಯೇ ಜೊತೆಗೆ ಅದಕ್ಕೆ ಜಡೆ ಕೂಡ ಹಾಕೊಳ್ಳೋಣ ಅಂತ ತುಂಬ ಇಷ್ಟ ಆಗಿತ್ತು. ನಾನು ಕೂಡ ಈ ರೀತಿಯಾಗಿ ಜಡೆ ಹಾಕೊಳ್ಳೋಣ ಅಂತ ತೆಗೆದಿಟ್ಕೊಂಡಿದ್ದೆ. ಹಬ್ಬದ ಸಡಗರ ಮನೆ ತುಂಬಿದಂತೆಲ್ಲ ಖುಷಿ ಕೊಡುತ್ತಲ್ವ. ನಾನು ಕೂಡ ಅಷ್ಟು ಬಳೆ ಸಾಲಲ್ಲ ಅಂತ ಬೇರೆ ಬಳೆಗಳನ್ನು ಕೂಡ ಜೋಡಿಸಿ ತಯಾರು ಮಾಡಿಟ್ಕೊಂಡೆ. ಆಮೇಲೆ ಹಬ್ಬ ಅಂದರೆ ಗೊತ್ತಲ್ವ, ಎಲ್ಲ ತಯಾರಿನೂ ಮಾಡ್ಕೋಬೇಕಾಗುತ್ತೆ. ನಾವು ಕೂಡ ಪೇಟೆಗೆ ಹೋಗ್ಬಿಟ್ಟು ಹೂವು, ಹಣ್ಣು, ತರಕಾರಿ ಜೊತೆಗೆ ಮಾವಿನ ಚಿಗುರಿಲ್ಲದೆ ಹಬ್ಬ ನಡೆಯೋದೇ ಇಲ್ವಲ್ಲ, ಹಾಗೆ ಮಾವಿನ ಚಿಗುರು ಹಾಗೆ ಜೊತೆಗೆ ಬೇವಿನ ಸೊಪ್ಪು ಕೂಡ ತಗೊಂಡು ಬಂದ್ವಿ. ಹಬ್ಬದ ಸಮಯದಲ್ಲೂ ಕೂಡ ತುಂಬ ಜನ ಆನ್ಲೈನ್ ಶಾಪಿಂಗೇ ಮಾಡ್ತಾರೆ. ಆದರೆ ಖಂಡಿತವಾಗ್ಲೂ ಈ ರೀತಿಯಾಗಿ ನಾವೇ ಹೋಗಿ ಶಾಪಿಂಗ್ ಮಾಡಿ ಎಲ್ಲವನ್ನು ಕೊಂಡುಕೊಂಡು ತಂದಾಗ ಸಿಗೋ ಖುಷಿನೇ ಬೇರೆ. ನಾವು ಯಾವಾಗಲೂ ಆನ್ಲೈನ್ ಶಾಪಿಂಗ್ ಮಾಡೋದು ತೀರ ಕಡಿಮೆ, ಅನಿವಾರ್ಯವಾದಾಗ ಮಾತ್ರ ಆ ರೀತಿಯಾದ ಶಾಪಿಂಗ್ನ ಬೇರೆ ದಿನಗಳಲ್ಲಿ ಮಾಡ್ತೀವಿ. ಹಬ್ಬದ ದಿನಗಳಲ್ಲಿ ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗೋದೇ ಇಲ್ಲ. ಹಬ್ಬದ ಹಿಂದಿನ ದಿವಸ ಹೋಗಿಬಿಟ್ಟು ಎಲ್ಲ ತರಕಾರಿ, ಹೂವು, ಹಣ್ಣು ಏನೇ ಇದ್ರೂ ನಾವು ಪೇಟೆಯಿಂದ ತಗೊಂಬರ್ತೀವಿ. ಎಲ್ಲದನ್ನು ತಗೊಂಡು ಬಂದಾದಮೇಲೆ ಹೂ ಕಟ್ಟೋದು ಮೊದಲನೇ ಪ್ರಾಧಾನ್ಯತೆ ಅಂತ ಹೇಳ್ಬೋದು. ಹೊರಗಡೆ ಹೂ ಕಟ್ಟಿರೋ ಥರದ್ಕಿಂತನೂ ನಾವೇ ಕಟ್ಟೋದ್ರಿಂದ ತುಂಬ ಖುಷಿ ಸಿಗುತ್ತೆ. ನಾನು ಯಾವಾಗಲೂ ಹಬ್ಬದ ಸಮಯದಲ್ಲಿ ನಾನೇ ಹೂವು ಕಟ್ತೀನಿ. ಈ ವರ್ಷವೂ ಕೂಡ ಹೂವು ತಂದು ಎಲ್ಲ ಕಟ್ಬಿಟ್ಟು
ಮಾರನೇ ದಿನ ಪೂಜೆಗೆ ಏನೇನು ಬೇಕು ಅಂತ ಹಿಂದಿನ ದಿನವೇ ಜೋಡಿಸಿಟ್ಕೊಂಬಿಟ್ರೆ.
ಮಾರನೇ ದಿನ ತಲೆ ಬಿಸಿ ಆಗಲ್ಲ. ಅದಕ್ಕೆ ಮುಂಚಿನ ದಿನವೇ ಎಲ್ಲನೂ ಈ ರೀತಿಯಾಗಿ ಜೋಡಿಸಿಟ್ಕೊಳ್ತಿದ್ರೆ. ಅದ್ರ ಜೊತೆಗೆ ತೋರಣಕ್ಕೂ ಕೂಡ ಕಟ್ಟಿ ರೆಡಿ ಮಾಡಿ ಇಟ್ಕೊಳ್ತಾ ಇದ್ವಿ. ನಮ್ಮನೆಯವರು ಎಲ್ಲ ತೋರಣವನ್ನೆಲ್ಲ ತಯಾರು ಮಾಡಿ ಕೊಡ್ತಾ ಇದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ತೋರಣ ರೆಡಿಯಾಗಿದೆ. ಹಬ್ಬ ಅಂದರೆ ಗೊತ್ತಲ್ಲ, ತಿಂಡಿಗಳ ಭರಾಟೆ ಜೋರಾಗೇ ಇರುತ್ತೆ. ನಮ್ಮನೇಲೂ ಕೂಡ ಪ್ರತಿ ವರ್ಷ ಈ ಹೊಸ ವರ್ಷಕ್ಕೆ ಅಥವಾ ದೀಪಾವಳಿ ಯಾವುದಕ್ಕೆ ಆಗಲಿ ಬೇರೆ ಬೇರೆ ರೀತಿಯಾದ ತಿಂಡಿ ಮಾಡಿರ್ತೀವಿ. ಅದರಲ್ಲೂ ಹೊಸ ವರ್ಷ ಬಂತು ಅಂದರೆ ಇನ್ನಷ್ಟು ಸಂಭ್ರಮ, ಇನ್ನಷ್ಟು ಸಿಹಿ ತಿನಿಸು, ಖಾರ ತಿನಿಸು ಎಲ್ಲವನ್ನು ಮಾಡ್ತೀವಿ. ಪ್ರತಿ ವರ್ಷದಂತೆ ಈ ವರ್ಷವೂ ಹಬ್ಬಕ್ಕಿಂತ ಒಂದು ಎರಡು ಮೂರು ದಿನ ಮುಂಚೆಯೇ ನಾವು ತಿಂಡಿನೆಲ್ಲ ತಯಾರು ಮಾಡಿ ಇಟ್ಕೊಳ್ತೀವಿ. ಯಾಕೆಂದರೆ ಹಬ್ಬದ ದಿನ ಎಲ್ಲ ತಯಾರು ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ.
ಹಾಗಾಗಿ ನಾನು ಮತ್ತು ನನ್ನ ಸ್ನೇಹಿತೆ ಸೇರಿಕೊಂಡು ಇಬ್ಬರೂ ಬೇಗ ಬೇಗ ಎಲ್ಲ ತಿಂಡಿ ಮಾಡಿ ಇಟ್ಕೊಂಡ್ವಿ. ಹಾಗಾಗಿ ಹಬ್ಬದ ದಿನ ಕಷ್ಟ ಆಗಲಿಲ್ಲ. ಜೊತೆಗೆ ಹಬ್ಬದ ದಿನ ಬೇವು ಬೆಲ್ಲ ರೆಡಿ ಮಾಡಿಕೊಂಡೆ. ಇದೆಲ್ಲ ಆದಮೇಲೆ ಮನೆಯನ್ನು ಸ್ವಲ್ಪ ಸಿಂಗಾರ ಮಾಡಬೇಕಲ್ಲ, ಅದಕ್ಕೋಸ್ಕರ ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಈ ರೀತಿಯಾಗಿ ದೇವರ ಫೋಟೋವನ್ನಾಗಲಿ ಬೀರನ್ನಾಗಲಿ ಹಾಗೆ ಜೊತೆಗೆ ಮೆಟ್ಲನ್ನು ಕೂಡ ಸ್ವಲ್ಪ ಆರ್ಟಿಫಿಷಿಯಲ್ ಹೂವೆಲ್ಲ ಹಾಕಿಬಿಟ್ಟು ಈ ರೀತಿಯಾಗಿ ಸ್ವಲ್ಪ ತೋರಣ ಗೀರಣ ಎಲ್ಲ ಮಾಡಿಬಿಟ್ಟು ಚೆನ್ನಾಗಿ ನನಗೆ ಗೊತ್ತಿದ್ದಷ್ಟು ಈ ರೀತಿಯಾಗಿ ಅಲಂಕಾರ ಮಾಡಿದ್ದೀನಿ. ಆಮೇಲೆ ಹಬ್ಬದ ದಿನ ಬೆಳಗ್ಗೆ ಎದ್ದು ಮೊದಲಿಗೆ ನಾವು ತುಳಸಿ ಕಟ್ಟೆ ಹತ್ರ ಎಲ್ಲ ರಂಗೋಲಿ ಹಾಕ್ತೀವಿ. ಹಾಗೆ ಜೊತೆಗೆ ಹೊಸಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಆನಂತರದಲ್ಲಿ ಪೂಜೆಯನ್ನು ಮಾಡುವಂಥದ್ದು ಒಂದು ಪದ್ಧತಿ. ಹಾಗೆ ಕೂಡ ನಾನು ಬೆಳಗ್ಗೆ ಎದ್ದು ಎಲ್ಲ ರಂಗೋಲಿ ಗಿಂಗೋಲಿ ಎಲ್ಲ ಹಾಕಿ ಮತ್ತು ಒಲೆಗೆಲ್ಲ ಪೂಜೆ ಮಾಡ್ಕೋಬೇಕಲ್ಲ, ಅಡುಗೆ ಮಾಡೋಕ್ಕೆ ಮುಂಚೆ ಹಬ್ಬದ ದಿನ ಒಲೆಗೆಲ್ಲ ಪೂಜೆ ಮಾಡಿದ ನಂತರನೇ ಅಡುಗೆನ ಶುರು ಮಾಡುವಂಥದ್ದು ಪದ್ಧತಿ ಅಲ್ವ. ಹಾಗೆಯೇ ನಾನು ಕೂಡ ಅಡುಗೆನ ಆನಂತರ ಶುರು ಮಾಡಿದೆ. ಹಾಗೆಯೇ ಸ್ವಲ್ಪ ಬೇವು ಬೆಲ್ಲ ಕೂಡ ಮಾಡ್ಕೋಬೇಕಲ್ಲ, ಅದಕ್ಕೆ ಬೇವು ಬೆಲ್ಲಕ್ಕೆ ನಾನಿಲ್ಲಿ ಸ್ವಲ್ಪ ಹುರಿಗಡಲೆನೂ ಕೂಡ ತಗೊಂಡೆ. ಹುರಿಗಡಲೆನ ಪುಡಿ ಮಾಡ್ಕೋಬೇಕಾಗುತ್ತೆ. ನಂತರ ಸ್ವಲ್ಪ ಕೊಬ್ಬರಿ ತಗೊಂಡು ಸ್ವಲ್ಪ ಬೆಲ್ಲನೂ ಕೂಡ ಹಾಕ್ಕೋಬೇಕು. ಬೆಲ್ಲವನ್ನು ಕೂಡ ತುರಿದಿಟ್ಕೊಂಡಿದ್ದೀನಿ ನಾನಿಲ್ಲಿ. ಸಿಹಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕ್ಕೋಬೇಕು. ನಂತರ ಸ್ವಲ್ಪ ಎಳ್ಳು, ಒಂದು ಎರಡು ಚಮಚದಷ್ಟು ಎಳ್ಳನ್ನು ನಾನಿಲ್ಲಿ ಹುರಿದಿಟ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ಬೇವು. ಬೇವು ಬೇಕೇ ಬೇಕಲ್ವ, ಬೇವನ್ನು ಕೂಡ ತಗೊಂಡಿದ್ದೀನಿ. ಹುರಿಗಡಲೆನ ಪುಡಿ ಮಾಡ್ಕೊಳ್ಳೋಕ್ಕೆ ನಾನೀಗ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾಯಿದ್ದೀನಿ. ಇದನ್ನು ತುಂಬ ನೈಸಾಗಿ ಪುಡಿ ಮಾಡ್ಕೋಬಾರ್ದು, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿವಾಗ ಈ ಹುರಿಗಡಲೆನ ಸ್ವಲ್ಪ ದಪ್ಪ ರವೆ ಇರುತ್ತಲ್ಲ, ಬನ್ಸಿ ರವೆ ಅಂತ ಹೇಳ್ತೀವಲ್ಲ, ಅಷ್ಟು ತರಿ ತರಿಯಾಗಿ ಈ ಹುರಿಗಡಲೆನ ಪುಡಿ ಮಾಡ್ಕೋಬೇಕು. ಆವಾಗ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನೀಗ ಇದನ್ನು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಬರ್ತೀನಿ. ನೋಡಿ, ಈ ರೀತಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಲ್ಲ, ಇದನ್ನು ನಾನೀಗ ಒಂದು ಬಟ್ಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಬಟ್ಲಿಗೆ ಹಾಕ್ಕೊಂಡ್ರೆ ಕಲ್ಸಕ್ಕೆ ಸರಿ ಆಗುತ್ತಲ್ಲ, ಅದಕ್ಕೋಸ್ಕರ ಪೂರ್ತಿಯಾಗಿ ನಾನು ಬಟ್ಲಿಗೆ ಹಾಕ್ಕೊಳ್ತೀನಿ. ಆನಂತರ ಈಗ ಬೆಲ್ಲ, ಕೊಬ್ಬರಿ ಮತ್ತು ಎಳ್ಳು ಇದೆಲ್ಲವನ್ನು ಇದಕ್ಕೆ ಸೇರಿಸ್ತಾ ಹೋಗ್ತೀನಿ. ಬೆಲ್ಲನ ಸ್ವಲ್ಪ ಪುಡಿ ಮಾಡಿ ಇಟ್ಕೋಬೇಕು. ಪುಡಿ ಮಾಡಿಟ್ಟರೆ ಇದ್ರ ಜೊತೆ ಕಲಸೋದಕ್ಕೆ ಸರಿ ಹೋಗುತ್ತೆ. ಹಾಗಾಗಿ ಬೆಲ್ಲ ಪುಡಿ ಮಾಡಿ ಇಟ್ಕೋಬೇಕು. ಕೊಬ್ಬರಿನ ತುರಿದು ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕಿ ಆದಮೇಲೆ ನಂತರ ಬೇವು ಹಾಕಲೇಬೇಕಲ್ಲ, ಬೇವು ಬೆಲ್ಲ ಅಂದಮೇಲೆ ಬೇವು ಇರಲೇಬೇಕು. ನಾನು ಇಷ್ಟಕ್ಕೆ ಒಂದು ಎಸಲಾಗುವಷ್ಟು ಬೇವನ್ನು ತಗೊಂಡು ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ತುಂಡು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಇಡಿಯಾಗಿ ಹಾಕಿದರೆ ತುಂಬ ಕಹಿ ಇರುತ್ತಲ್ಲ, ಹಾಗಾಗಿ ತಿನ್ನೋದಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಈ ರೀತಿಯಾಗಿ ಪುಟ್ಟ ಪುಟ್ಟದಾಗಿ ತುಂಡು ಮಾಡಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡಾದ್ರ ಮೇಲೆ ಇವಾಗ ತುಂಬ ಚೆನ್ನಾಗಿ ಕಲಿಸ್ಕೋಬೇಕು ಕೈಯಲ್ಲಿ. ಸೌಟಲ್ಲಿ ಕಲಸಿದ್ರೆ ಅಷ್ಟು ಚೆನ್ನಾಗಾಗಲ್ಲ, ಯಾಕೆಂದರೆ ಬೆಲ್ಲ ಗಟ್ಟಿ ಗಟ್ಟಿಯಾಗಿ ಉಳಿಯುತ್ತೆ. ಅದಕ್ಕೋಸ್ಕರ ಕೈಯಲ್ಲೇ ಈ ರೀತಿಯಾಗಿ ತುಂಬ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಬೆಲ್ಲ, ಹುರ್ಗಡ್ಲೆ ಮತ್ತು ಕೊಬ್ಬರಿ ತುರಿ ಜೊತೆಗೆ ಬೇವು ಇದೆಲ್ಲ ಚೆನ್ನಾಗಿ ಬೆರಿಬೇಕು. ಹಾಗಾಗಿ ಕೈಯಲ್ಲೇ ಕಲಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಜೀವನನ ಹಾಗೆಲ್ಲ ಬೇವು ಬೆಲ್ಲದ ಹಾಗೆ ಯಾವಾಗಲೂ ಕಷ್ಟ ಸುಖ ಎಲ್ಲವನ್ನು ನಾವು ಎದುರಿಸ್ತಾ ಖುಷಿ ಪಟ್ಕೊಂಡು ಬದುಕಬೇಕಲ್ಲ, ಅದರ ಸಂಕೇತವಾಗಿಯೇ ಈ ಬೇವು ಬೆಲ್ಲ.
ನೋಡಿ, ಬೇವು ಬೆಲ್ಲ ಎಲ್ಲ ತಯಾರು ಮಾಡಿಕೊಂಡೆ. ಆನಂತರ ಇದನ್ನು ನಾನೀಗ ಒಂದು ಬಟ್ಲಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಒಂದು ಬಟ್ಲಿಗೆ ಹಾಕಿಟ್ಕೊಂಡು ಇದನ್ನು ದೇವರಿಗೆ ನೈವೇದ್ಯ ಇಟ್ಟು ಆನಂತರ ನಾವು ತಿನ್ನುವಂಥದ್ದು ರೂಢಿಯಲ್ಲಿರುವಂಥದ್ದು. ನಾನು ಕೂಡ ಹಾಗೆ ಇದನ್ನು ಎಲ್ಲ ತಯಾರು ಮಾಡಿ ಇಟ್ಕೊಂಡು ಆಮೇಲೆ ಮನೆಯವರೆಲ್ಲ ಸೇರಿ ದೇವರಿಗೆ ದೀಪ ಹಚ್ಚಿಬಿಟ್ಟು ಪೂಜೆ ಮಾಡಿಬಿಟ್ಟು ಬೇವು ಬೆಲ್ಲವನ್ನು ಇಟ್ಬಿಟ್ಟು ಆನಂತರ ಎಲ್ಲರೂ ಸೇರಿ ಬೇವು ಬೆಲ್ಲವನ್ನು ತಿಂದು, ಇದರ ಜೊತೆಗೆ ನಾನು ಗಂಗೆ ಪೂಜೆಯನ್ನು ಕೂಡ ಮಾಡಿದ್ದೆ. ತುಂಬಿದ ಕೊಡದಲ್ಲಿ ಪೂಜೆ ಮಾಡೋದು ತುಂಬ ಒಳ್ಳೆಯದಲ್ಲ ಈ ದಿನದಂದು, ಹಾಗಾಗಿ ನಾನು ಕೂಡ ಮಾಡಿದೆ. ಹಾಗೆ ಅಡುಗೆ ಎಲ್ಲ ಮಾಡಿಬಿಟ್ಟು ನಾವು ಸ್ನೇಹಿತರು ನಾವು ಎಲ್ಲರೂ ಕೂತ್ಕೊಂಡು ಜೊತೆಗೆ ಊಟ ಮಾಡಿದ್ವಿ. ನನ್ನ ಸ್ನೇಹಿತೆ ಮಗಳು ನೋಡಿ ಎಲ್ಲ ಬಡಿಸ್ತಾ ಇದ್ದಾಳೆ, ನಾನೇ ಬಡಿಸ್ತೀನಿ ಎಲ್ಲರಿಗೂ ಅಂತೇಳಿ. ಒಟ್ಟಿನಲ್ಲಿ ನಾವು ಖುಷಿ ಖುಷಿಯಾಗಿ ಸಂಭ್ರಮದಿಂದ ನಮ್ಮ ಮನೆಯಲ್ಲಿ ಹಬ್ಬವನ್ನು ಆಚರಿಸಿದ್ವಿ. ಹಾಗೆಯೇ ಬೇವು ಬೆಲ್ಲವನ್ನು ಎಲ್ಲರಿಗೂ ಕೊಟ್ಟು ನಾವು ತಿಂದು ಖುಷಿಪಟ್ವಿ. ಹಾಗೆಯೇ ನಿಮ್ಮ ಮನೆಯಲ್ಲಿ ಹೇಗೆ ಮಾಡಿದ್ದೀರಾ ಯುಗಾದಿ ಹಬ್ಬನ ಅಂತ ಖಂಡಿತ ತಿಳಿಸೋದನ್ನು ಮರಿಬೇಡಿ. ಹಾಗೆ ಎಲ್ಲರಿಗೂ ಶುಭವಾಗಲಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗಿ ಬರಲಾ, ನಮಸ್ಕಾರ.